ಓಂ ಅನಘಾಯ ನಮಃ.
Anagha Vastu ವೀಕ್ಷಕರಿಗೆ ಮಹೇಶ್ ಕುಮಾರ್ ಮಾಡುವ ನಮಸ್ಕಾರಗಳು. ನಮ್ಮ ಪ್ರೇಮಕುಮಾರ್ ಗುರುಗಳ ಆಶೀರ್ವಾದದೊಂದಿಗೆ ನಿಮ್ಮ ಮುಂದೆ ಮತ್ತೊಂದು ವಿಡಿಯೋವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ವಿಚಾರ ಏನಂತಂದರೆ, ಕೆಲವೊಂದು ನೆಗೆಟಿವ್ ಎನರ್ಜಿಯನ್ನು ಹೊರಹೊಮ್ಮಿಸ್ತಕ್ಕಂಥ ಸ್ಥಳಗಳಿರ್ತವೆ. ಆ ಸ್ಥಳಗಳಿಂದ ನಮ್ಮ ಮನೆ ಅಥವಾ ನಾವು ಕೊಂಡುಕೊಳ್ತಿರ್ತಕ್ಕಂಥ ಮನೆ, ಸೈಟು, ನಿವೇಶನ ಅದು ಎಷ್ಟು ಡಿಸ್ಟೆನ್ಸಲ್ಲಿದ್ದಾಗ ನಮಗೆ ಯಾವ ರೀತಿಯಾದ ಒಂದು ಫಲವನ್ನು ಕೊಡುತ್ತೆ ಅಥವಾ ಒಂದು ನಮಗೆ ಬಲವನ್ನು ಕೊಡುತ್ತೆ ಅನ್ನೋದನ್ನು ನೋಡೋಣ. 10 ಮೀಟರಿಂದ 100 ಮೀಟರ್ ಒಳಗಡೆ ಏನಾದರೂ ಈ ನೆಗೆಟಿವ್ ಎನರ್ಜಿಯನ್ನು ಪಸರಿಸ್ತಕ್ಕಂಥ ಜಾಗ, ಒಂದು ಸ್ಮಶಾನ ಇರ್ಬೋದು, ಮಾರ್ಚರಿ ಇರ್ಬೋದು, ಕಸ ವಿಲೇವಾರಿ ಘಟಕ ಇರ್ಬೋದು, ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಇರ್ಬೋದು, ಮತ್ತು ಈ ಕೆಟ್ಟ ನೀರು ಹರಿತಕ್ಕಂಥ ದೊಡ್ಡ ಚರಂಡಿಗಳಿರ್ಬೋದು. ಇವೆಲ್ಲವೂ ಇದೇನಾದರೂ ಈ 10 ಮೀಟರಿಂದ 100 ಮೀಟರ್ ವ್ಯಾಪ್ತಿಯಲ್ಲಿ ಬಂದಾಗ ಅದು ಅಧಮ ಅಂತ ಕರೆಸ್ಕೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ಅಷ್ಟು ಕಡಿಮೆ ಡಿಸ್ಟೆನ್ಸಲ್ಲಿ ಅವೆಲ್ಲ ಇದ್ದಾಗ ನಾವು ಅಂಥ ಒಂದು ಮನೆಯನ್ನು, ಸೈಟನ್ನು ಆಯ್ಕೆ ಮಾಡಿಕೊಳ್ಳಲೇಬಾರದು. ಇನ್ನು 100 ಮೀಟ್ರಿಂದ 300 ಮೀಟ್ರಲ್ಲಿದ್ದಾಗ ಆ ಒಂದು ಸೈಟನ್ನು, ಆ ಒಂದು ನಿವೇಶನನ ನಾವು ಆಯ್ಕೆ ಮಾಡ್ಕೋಬೋದು. ಆದರೆ ಅದರ ನಿಮಗೆ ಮಧ್ಯಮವಾದಂಥ ಒಂದು ರಿಸಲ್ಟನ್ನು ಕೊಡುತ್ತೆ. ಮೂರನೇದು 300 ಮೀಟ್ರಿಂದ 600 ಮೀಟ್ರ್ ಇದ್ದಾಗ ನೋಡಿ, 300 ಮೀಟ್ರಿಂದ 600 ಮೀಟ್ರ್, 300 ಮೀಟ್ರಿಂದ 600 ಮೀಟ್ರ್ ಇದ್ದಾಗ ನಾವು ಅದನ್ನು ಉತ್ತಮ ಅಂತ ಕರಿತೀವಿ. ಎಷ್ಟು ದೂರ ಇರುತ್ತೋ ಅಷ್ಟು ಒಳ್ಳೆಯದು. 600 ಮೀಟ್ರಿಂದ ಏನಾದರೂ 1 ಕಿಲೋಮೀಟರಷ್ಟು ದೂರ ಇದ್ದರೆ ಅತ್ಯುತ್ತಮ, ತುಂಬಾ ಒಂದು ಒಳ್ಳೆಯದು. ನೆಗೆಟಿವ್ ಎನರ್ಜಿ ಮನೆಯಿಂದ ಎಷ್ಟು ದೂರ ಇರುತ್ತೋ ಅಷ್ಟು ಒಳ್ಳೆಯದು. ಈ ಮೊಬೈಲ್ ಟವರ್ ಮನೆ ಹತ್ರ ಇದ್ದಾಗ ಏನಾಗುತ್ತೆ ಅಂತಂದರೆ ನಮಗೆ ಆರೋಗ್ಯದಲ್ಲಿ ಸಾಕಷ್ಟು ವ್ಯತ್ಯಾಸ, ಮೈಗ್ರೇನ್ ಬರುವಂಥದ್ದು, ತಲೆನೋವು, ತಲೆಭಾರ ಸಾಕಷ್ಟು ಮನೆಯಲ್ಲಿ ಜಾಸ್ತಿ ಇರತಕ್ಕಂಥವರೇ ಹೆಂಗಸರು, ಅವರಿಗೆ ಸಾಕಷ್ಟು ಅನಾರೋಗ್ಯಗಳನ್ನು ಅವ್ರು ಎದುರಿಸಬೇಕಾಗುತ್ತೆ. ಮತ್ತು ಈ Transformer ಕೂಡ ಮನೆ ಹತ್ರ ಇದ್ದರೆ ಅದೇ ಸಮಸ್ಯೆ, ಆರೋಗ್ಯ ಸಮಸ್ಯೆನೇ ಅದು ಮಾಡ್ತಕ್ಕಂಥದ್ದು. High tension wire ಕೂಡ ಆರೋಗ್ಯ ಮತ್ತು ನಿಮ್ಮ ಆರ್ಥಿಕ ಎಲ್ಲ ಸ್ಥಿತಿಗತಿಗಳ ಮೇಲೂ ಅದೊಂದು ನೆಗೆಟಿವ್ ಅನ್ನೇ ಕೊಡುವಂಥದ್ದು. ಯಾಕಂದರೆ ಅದು ಮನುಷ್ಯನಿಗೆ ತಡ್ಕೊಳಕ್ಕಾಗದೇ ಇರೋಷ್ಟು ಪವರ್ ಅದರಲ್ಲಿರುತ್ತೆ. ಆ ಎನರ್ಜಿಗೆ ಮನುಷ್ಯನ ಒಂದು ಸಹಿಸಿಕೊಳ್ಳುವ ಒಂದು ಕೆಪಾಸಿಟಿ ಏನಿದೆ ತುಂಬ ಕಡಿಮೆ ಇದೆ ಮನುಷ್ಯನ ದೇಹಕ್ಕೆ. ಹಾಗಾಗಿ ಆ High Tension Wire ದೂರದಲ್ಲಿ ಎಷ್ಟು ದೂರ ಇರುತ್ತೋ ಅಷ್ಟು ಒಳ್ಳೆಯದು. ಅದು ನೀವು ಒಂದು 300 ಮೀಟ್ರ್ ದೂರ ಇದ್ರೂ ಓಕೆ, 600 ಮೀಟ್ರ್ ಇದ್ದರೂ ಓಕೆ, 1 ಕಿಲೋಮೀಟ್ರ್ ಇದ್ದರೂ ಓಕೆ.
100 ಮೀಟ್ರ್ ಒಳಗಡೆ ಬೇಡ, ಆದಷ್ಟು 100 ಮೀಟ್ರ್ ಮೇಲೆ ಬರಲಿ. ನಾನು ರೇಂಜ್ ಕೊಟ್ಟಿದ್ದೀನಿ 100ರಿಂದ 300 ಅಂತ ಅಲ್ವಾ, ಅದ್ರ ಮಧ್ಯೆ ಎಲ್ಲೇ ಬರಲಿ, ತೊಂದರೆ ಇಲ್ಲ. ಆಮೇಲೆ ಸ್ಮಶಾನ ನೋಡ್ರಿ, 1 ಕಿಲೋಮೀಟ್ರ್ ಇದ್ದರೆ ಭಾಳ ಒಳ್ಳೆಯದು, ಹತ್ರದಲ್ಲಿ ಇರೋದೇ ಬೇಡ. ಅದೇ ಥರ ಈ ಕಸ ವಿಲೇವಾರಿ ಘಟಕ ಒಂದಲ್ಲ, ಅದು 10 ಕಿಲೋಮೀಟ್ರ್ ದೂರ ಇದ್ದರೆ ಇನ್ನೂ ಒಳ್ಳೆಯದು. ಈಗ ಈ ಮುನ್ಸಿಪಾಲ್ಟಿನವರು, ನಗರಸಭೆನವರು ಮತ್ತು ಈ ಪಂಚಾಯತಿ, ಪಟ್ಟಣ ಪಂಚಾಯತಿ ಎಲ್ಲ ವ್ಯಾಪ್ತಿಗಳಲ್ಲಿ ಕಸಗಳನ್ನು ಸಂಗ್ರಹ ಮಾಡಿ ಅದನ್ನು ಸ್ಟಾಕ್ ಮಾಡ್ತಾರೆ. ಅದು ಸ್ಟಾಕ್ ಯಾರ್ಡ್ ಆಗಿರುತ್ತೆ. ಅಲ್ಲಿ ಸತ್ತಿರೋ ಪ್ರಾಣಿನೂ ಇರುತ್ತೆ, ಅದರಲ್ಲಿ ನಮ್ಮ ಡೈಲಿ ನಮ್ಮಿಂದ ಹೋಗುವಂಥ ವೇಸ್ಟು ಇರುತ್ತೆ, ಮನೆಗಳಿಂದ ಹೋಗುವಂಥ ವೇಸ್ಟು ಇರುತ್ತೆ. ಅದು ಕೊಳೆತು ಅದು ನೆಗೆಟಿವ್ ಎನರ್ಜಿಯನ್ನು ಹೊರಹೊಮ್ಮಿಸ್ತಾ ಇರುತ್ತೆ. ಸೊ ಅದು ಕೂಡ ಒಂದಲ್ಲ 10 ಕಿಲೋಮೀಟರ್ ದೂರ ಇದ್ರೂ ಒಳ್ಳೆಯದು. ಸ್ಮಶಾನ ಕೂಡ ಅಷ್ಟೇ, ಒಂದಲ್ಲ 10 ಕಿಲೋಮೀಟರ್ ದೂರ ಇದ್ರೂ ತುಂಬ ಒಳ್ಳೆಯದು. ಇನ್ನು ಕೆಲವೊಬ್ಬರು ಕೆಲವೊಂದು ಊರುಗಳಲ್ಲಿ ಯಾರು ತೀರ್ಕೊಂತಾರೆ ಅವ್ರನ್ನ ಅವ್ರ ಮನೆ, ಅವ್ರ ಜಮೀನು, ಅವ್ರ ಮನೆ ಹತ್ರನೇ ಸಮಾಧಿಗಳು ಮಾಡ್ಕೊಳ್ಳುವಂಥದ್ದು ಇದೆ. ಅದೆಲ್ಲ ಒಳ್ಳೆಯದಲ್ಲ. ಸ್ಮಶಾನ ಅಂತ ಮಾಡಿರೋದೇ ಅದಕ್ಕೆ. ಹಿರಿಯರು ಮೊದಲು ಪೂರ್ವಜರು ಒಂದು ಸ್ಮಶಾನ ಅನ್ನೋ ಕಾನ್ಸೆಪ್ಟ್ ಮಾಡಿ ಊರಿನ ಅಗ್ನಿಮೂಲೆಗೆ ಸ್ಮಶಾನವನ್ನು ಮಾಡಿ ಅಲ್ಲೇ ಸುಡಬೇಕು, ಅಲ್ಲೇ ಹೂಳಬೇಕು ಅನ್ನುವಂಥ ಒಂದು ವಿಚಾರವನ್ನು ಆಗಲೇ ಮಾಡಿದರು. ಅವರೆಲ್ಲ ಶಾಸ್ತ್ರಬದ್ಧವಾಗಿ ಮಾಡ್ತಾಯಿದ್ರು. ಇವತ್ತಿಗೆ ಎಲ್ಲಿ ಜಾಗ ಸಿಗುತ್ತೆ ಅಲ್ಲಿ ಉಳ್ತಾ ಇದ್ದರೆ ತಪ್ಪಾಗುತ್ತೆ. ನಾವು ಅದನ್ನೆಲ್ಲ ನೀಟಾಗಿ ಫಾಲೋ ಮಾಡ್ಕೊಂಡು ಹೋಗಬೇಕು. ಮನೆಯ ಸುತ್ತಮುತ್ತ ಎಲ್ಲೂ ಸಮಾಧಿಗಳು ಇಲ್ಲದೇ ಇರೋ ಥರ ನೋಡ್ಕೊಳ್ಳಿ. ಮತ್ತು ಈ ಮಾರ್ಚರಿ ಇರ್ತವೆ, ಡೆಡ್ ಬಾಡಿನ ಸಂಗ್ರಹ ಮಾಡಿಟ್ಟಿರ್ತಾರೆ, ಅವ್ರದ್ದು ಯಾರೋ ವಾರಸುದಾರರು ಬಂದಿಲ್ಲ ಅಂತ ಅಲ್ವಾ ಅದು. ಮತ್ತು ಈ ಪೋಸ್ಟ್ ಮಾರ್ಟಮ್ ಮಾಡ್ತಕ್ಕಂಥ ಸ್ಥಳ ಇರ್ಬೋದು, ಅವು ಕೂಡ ಮನೆಯಿಂದ ದೂರದಲ್ಲಿ ಇರಬೇಕು. ಅಲ್ಲಿ ನೆಗೆಟಿವ್ ಎನರ್ಜಿಯೇ ಇರುವಂಥದ್ದು. ಈಗ ದೊಡ್ಡ ಚರಂಡಿಗಳು, ಈ ಕೆಂಗೇರಿ ಮೋರಿ ಇದೆ ಅಲ್ವಾ, ಆ ಥರ ಮೋರಿಗಳಿದೆ ಅಲ್ವಾ, ಆ ಥರ ದೊಡ್ಡ ದೊಡ್ಡ ಮೋರಿಗಳು ಎಲ್ಲ ಊರಲ್ಲಿ ಆಗಿದ್ದಾವೆ. ಈಗ ಮೊದಲು ಬರೀ ಕೆಂಗೇರಿ ಮೋರಿ ಅಂತ ಇದ್ವಿ, ಈಗ ಪ್ರತಿ ಊರಲ್ಲೂ ಪ್ರತಿ ಏರಿಯಾಗೂ ಒಂದೊಂದು ದೊಡ್ಡ ದೊಡ್ಡ ಮೋರಿಗಳಾಗಿದ್ದಾವೆ. ಕಾಲದಲ್ಲಿ ಅವೆಲ್ಲ ನೀರಿನ ಸೆಲೆಗಳಾಗಿದ್ದವು, ನೀರಿನ ನಾಲೆಗಳಾಗಿದ್ದವು, ಸಣ್ಣ ಸಣ್ಣ ನೀರಿನ ಹಳ್ಳಗಳಾಗಿದ್ವು. ಅವೆಲ್ಲ ಈಗ ಕಸದ ವಿಲೇವಾರಿ ಮಾಡ್ತಕ್ಕಂಥ ಅಥವಾ ಕಸದ ಮೋರಿಗಳಾಗಿ ಕನ್ವರ್ಟ್ ಆಗಿದ್ದಾವೆ. ಅದೆಲ್ಲ ಜನಗಳಿಂದನೇ ಆಗಿರ್ತಕ್ಕಂಥದ್ದು, ನಮ್ಮಿಂದನೇ ಆಗಿರ್ತಕ್ಕಂಥದ್ದು, ನಾವು ಒಪ್ಕೊಳ್ಬೇಕಾದ ಸತ್ಯ. ಮತ್ತು ಈ ಇಂಡಸ್ಟ್ರಿಯಲ್ ವೇಸ್ಟ್ ಕೂಡ ಅದರಲ್ಲಿ ಹರಿದು ಅವೆಲ್ಲ ದೊಡ್ಡ ದೊಡ್ಡ ಚರಂಡಿಗಳಾಗಿ ಮಾರ್ಪಾಡಾಗಿದ್ದಾವೆ. ಅವುಗಳು ಸಹ ನೆಗೆಟಿವ್ ಆಗಿರೋ ಕಾರಣ, ಅಲ್ಲಿ ಹರಿಯುವಂಥದ್ದು ನೆಗೆಟಿವ್ ಕೆಟ್ಟ ನೀರಾಗಿರೋ ಕಾರಣ ಅಲ್ಲಿಂದನೂ ಕೂಡ ನಾವು ಕಡಿಮೆ ಅಂದರೂ ಒಂದು ಅರ್ಧ ಕಿಲೋಮೀಟ್ರು 1 ಕಿಲೋಮೀಟ್ರು ದೂರದಲ್ಲೇ ಇದ್ದರೆ ಉತ್ತಮ ಅಂತ ನಾವು ಹೇಳ್ಬೋದು. ಇವೆಲ್ಲ ವಿಚಾರಗಳನ್ನು ಈ ಒಂದು ಸೈಟ್ ಸಿಲೆಕ್ಷನ್ ಸೀರೀಸಲ್ಲಿನೇ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ನನಗೆ ಇದ್ದ ಕಾರಣ ಈ ಸಂದರ್ಭದಲ್ಲೇ ಇವೆಲ್ಲ ವಿಚಾರಗಳನ್ನು ಹೇಳಿದ್ದೀನಿ. ಎಲ್ಲವನ್ನ ಬಿಡಿಸಿ ಬಿಡಿಸಿ ಹೇಳಿದ್ದೀನಿ. ನೀವು ಇನ್ನೊಮ್ಮೆ ಒಂದು ಬಿಟ್ಟು ಎರಡು ಸಲ ವಿಡಿಯೋವನ್ನು ನೋಡಿ ಅವುಗಳನ್ನು ತಿಳ್ಕೊಳ್ಳಿ. ಮತ್ತು ಈ ಟ್ರಾನ್ಸ್ಫಾರ್ಮರ್ ನೋಡಿ, ಟ್ರಾನ್ಸ್ಫಾರ್ಮರು ಒಂದು 200 ಮೀಟ್ರ್, 100-200 ಮೀಟ್ರ್ ದೂರ ಇದ್ರೂ ಕೂಡ ನಡೆಯುತ್ತೆ. ಆದರೆ ಸಿಂಗಲ್ ಮನೆ ಇದ್ದಾಗ ಈ ಏರಿಯಾಗೆಲ್ಲ ಸಪ್ಲೈ ಮಾಡುವಂತಹ ಒಂದು ಟ್ರಾನ್ಸ್ಫಾರ್ಮರ್ ಇರುತ್ತೆ. ಅದನ್ನು ಆದಷ್ಟು ಮನೆಯಲ್ಲಿ ಹಾಕ್ದೇ ಮನೆಯ ಎದುರುಗಡೆ ಹಾಕದೇನೆ ಆ ವಿದ್ಯುತ್ ಸರಬರಾಜು ಘಟಕದವರು ವಿನಂತಿ ಮಾಡಿಕೊಂಡು ನೀವುಗಳು ನಿಮ್ಮ ಲೇಔಟಲ್ಲಿ ಆದಷ್ಟು ನಿಮ್ಮ ಮನೆಗಳಿಂದ ದೂರ ಪಾರ್ಕಿನ ಹತ್ರನೋ ಆ ಥರ ಎಲ್ಲೋ ಒಂದು ಜಾಗದಲ್ಲಿ ಅಥವಾ ಒಂದು CA area ಅಂತ ಇರುತ್ತೆ, ಅಂಥ ಜಾಗಗಳಲ್ಲಿ ಅದನ್ನು ಹಾಕ್ಕೊಳ್ಳಿ. ಯಾರು ವಾಸ ಮಾಡ್ತಿದ್ದಾರೆ ಅಲ್ಲಿ ತುಂಬ ಹತ್ತಿರದಲ್ಲಿ ಅಂಥವು ಇಲ್ಲದೆ ಇರೋದೇ ಒಳ್ಳೆಯದು ಅಂತ ನಾವು ಹೇಳ್ಬೋದು. ನೀವೇನಾದರೂ ಮನೆ ಕಟ್ತಾ ಇದ್ದರೆ ಮನೆ ಕಟ್ಟುವುದಕ್ಕಿಂತ ಮೊದಲೇ ಪ್ಲ್ಯಾನಿಂಗ್ ಹಂತದಲ್ಲಿನೇ ವಾಸ್ತು ಮಾಡಿಸ್ಕೊಂಬಿಡಿ. ಇದು ನನ್ನ ನಂಬರು. ಇದನ್ನ ನಂಬರು ನೀವು ಕಾಲ್ ಕೂಡ ಮಾಡ್ಬೋದು. ನಿಮ್ಗೆ ಏನಾಗಬೇಕಾಗಿದೆ ಅಂತ ತಿಳಿಸಿ. ನೀವೇನಾದರೂ ಮನೆ ಕಟ್ತಾ ಇದ್ದರೆ ಹೊಸದಾಗಿ, ಆ ಮನೆಗೆ ಪ್ಲ್ಯಾನಿಂಗ್ ಹಂತದಲ್ಲೇ ನಾವು ವಾಸ್ತು ಮಾಡೋಣ. ವಾಸ್ತು ಅನುಕೂಲ ರೀತಿಯಲ್ಲಿ ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡು ಮುಂದುವರೆದಾಗ ಮುಂದೆ ಬರ್ಬೋದಾದ ಸಂಭವನೀಯ ಸಮಸ್ಯೆಗಳಿಂದ ನಾವು ಮುಕ್ತಿ ಪಡಿಬೋದು ಅಂತ ಹೇಳ್ತಾ, ವಾಸ್ತು ಅನ್ನೋದು ನಿಮ್ಮ ಜೀವನದಲ್ಲಿ 50% ಬಲ ಕೊಡುವಂತಹ ಒಂದು ಶಾಸ್ತ್ರ. ನಿಮ್ಮ ಜೀವನದಲ್ಲಿ ಆ ಒಂದು ಬಲವನ್ನು ವಾಸ್ತು ಅನುಕೂಲ ರೀತಿಯಲ್ಲಿ ಮನೆ ಕಟ್ಟಿಕೊಂಡು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ. ಧನ್ಯವಾದಗಳು.